ಇವತ್ತು ಒಬ್ಬ ಕೋಮುವಾದಿ ಮುಖ್ಯಮಂತ್ರಿಗಳನ್ನು ನಾವು ಕಾಣ್ತಾ ಇದ್ದೀವಿ. ಇದು ನಮ್ಮ ದೌರ್ಭಾಗ್ಯ. ಏಕೆ ಅಂತಂದರೆ ಕರ್ನಾಟಕದಲ್ಲಿ ಇವತ್ತು ಹಲವಾರು ಸಮಸ್ಯೆಗಳಿದೆ. ಬರ ನಿರ್ವಹಣೆ ಮಾಡಲಿಲ್ಲ, ಭಾಗ್ಯಗಳನ್ನು, ಬಿಟ್ಟಿ ಭಾಗ್ಯಗಳನ್ನು ಏನು ಹೇಳ್ತಾ ಇದ್ದೀರಿ ಅದನ್ನು ಸರಿಯಾಗಿ ಕೊಡ್ತಾ ಇಲ್ಲ, ಮತ್ತು ಯುವ ನಿಧಿ ಕಾರ್ಯಕ್ರಮ ಪ್ರಾರಂಭ ಆಗಲಿಲ್ಲ, ಐದು ಕೆ ಜಿ ಅಕ್ಕಿ ಕೊಡ್ತಾ ಇಲ್ಲ, ಅದು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರಿ, ಐದು ಕೆ ಜಿನೂ ಇವತ್ತು ಸರಿಯಾಗಿ ಕೊಡ್ತಾ ಇಲ್ಲ. ಈ ರೀತಿ ಎಲ್ಲ ನಿಮ್ಮ ದೌರ್ಬಲ್ಯಗಳನ್ನು ಮುಚ್ಚಲಿಕ್ಕೆ ಇವತ್ತು ಪರಿ ಸಂಬಂಧ ಇಲ್ಲದೆ ಇರತಕ್ಕಂಥ ಹಿಜಾಬನ್ನು, ಕೋರ್ಟ್ನಲ್ಲಿರ್ತಕ್ಕಂಥ ಹಿಜಾಬ್ ಇಶ್ಯೂವನ್ನು ನೀವು ಇವತ್ತು ಎಳ್ದು ತಂದಿದ್ದೀರ. ಏನು ಅವಶ್ಯಕತೆ ಇತ್ತು ಇವತ್ತು? ಇವತ್ತು ಹಿಜಾಬ್ ಧರಿಸ್ಬೇಕು ಅಂತಕ್ಕಂಥ, ಹಿಜಾಬ್ ಧರಿಸ್ಕೊಂಡು ಶಾಲೆಗಳಿಗೆ ಹೋಗ್ಬೋದು ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕನೇ ಇಸ್ವಿಯಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಷ್ಟ್ರೀಯ ಸಂಹಿತೆಯಲ್ಲಿ ಅದರ ಶಾಲಾ ಕಾಲೇಜುಗಳಿಗೆ ಸಮವಸ್ತ್ರವನ್ನು ಧರಿಸ್ತಕ್ಕಂಥದ್ದು ಕಡ್ಡಾಯ ಮಾಡಿದ್ದಾರೆ. ಯಾವ್ಯಾವ ಶಾಲೆಯಲ್ಲಿ ಏನೇನು ಸಮವಸ್ತ್ರ ಧರಿಸ್ಬೇಕು ಆ ಸಮವಸ್ತ್ರನ ಧರಿಸಿ ಶಾಲೆಗೆ ಹೋಗಬೇಕು ಅಂತಕ್ಕಂಥದ್ದು ನಿಯಮ. ನೀವು ಅದನ್ನು ಬಿಟ್ಟು ಹಿಜಾಬ್ ಧರಿಸ್ಕೊಂಡು ಶಾಲೆಗೆ ಹೋಗ್ರಿ ಅಂತಕ್ಕಂಥದ್ದು ಹೇಳ್ತೀರಾ. ಅದ್ರ ನಡುವೆ ಆಹಾರ ಪದ್ಧತಿಯನ್ನು ಹೇಳ್ತೀರಾ. ಯಾರು ಆಹಾರ ತಿನ್ನಬೇಡ ಅಂತ ನಿಮಗೆ ಹೇಳಿದ್ದಾರೆ? ನೀವು ಬೇಕಾದ ಆಹಾರ ತಿನ್ನಿ. ನೀವು ಆಹಾರ ಪದ್ಧತಿ ಬಗ್ಗೆ ಮಾತಾಡ್ತೀರಾ, ಡ್ರೆಸ್ ಕೋಡ್ ಬಗ್ಗೆ ಮಾತಾಡ್ತೀರಾ, ಸಾರ್ವಜನಿಕವಾಗಿ ಹಿಜಾಬ್ನಾರ ಧರಿಸಿ, ಬುರ್ಕಾ ಧರಿಸಿ, ಏನು ಬೇಕಾದ್ರೂ ಮಾಡಿ, ಯಾರು ನಿಮ್ಮನ್ನು ಪ್ರಶ್ನೆ ಮಾಡಿದ್ದಾರೆ? ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಇವತ್ತು ಬಿ ಜೆ ಪಿಯ ಗುಮ್ಮವನ್ನು ತೋರಿಸಿ ನೀವು ಸಂವಿಧಾನ ವಿರೋಧಿಗಳು, ಸಿದ್ದರಾಮಯ್ಯನವರು ಪ್ರಜಾಪ್ರಭುತ್ವದ ವಿರೋಧಿಗಳು, ನಿಮಗೆ ಕೋರ್ಟಿನ ಮೇಲೆ ನಂಬಿಕೆ ಇಲ್ಲ. ಇವತ್ತು ಆ ಪ್ರಕರಣ ಕೋರ್ಟಲ್ಲಿದೆ, ಮಧ್ಯೆ ಯಾಕೆ ಆ ವಿಚಾರನ ಹೇಳ್ತರ್ತೀರಾ? ನಿಮಗೆ ನ್ಯಾಯಾಂಗದ ಮೇಲೆ, ಕಾರ್ಯಾಂಗದ ಮೇಲೆ ನಂಬಿಕೆ ಇಲ್ಲ. ಈ ರೀತಿ ಭಾವನೆ ಇರತಕ್ಕಂಥ ನೀವು ಸಿದ್ದರಾಮುಲ್ಲಾ ಖಾನ್ ಅಂತಕ್ಕಂಥ ಹೆಸರು ಪಡೋದಕ್ಕೆ ನಿಜವಾಗ್ಲೂ ಕೂಡ ಯೋಗ್ಯರು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
Suddi eighteen ಸದಾ ನಿಮ್ಮೊಂದಿಗೆ.